ಪರಾಶರ ಪರಾಶರ ವಸಿಷ್ಠನ ಮೊಮ್ಮಗ, ಶಕ್ತಿಮುನಿಯ ಪುತ್ರ, ಅವರ ತಾಯಿ ಅದೃಶ್ಯಂತಿ. ಜ್ಯೋತಿಷ್ಯಶಾಸ್ತ್ರದ ಪ್ರಥಮ ಗುರು ಎಂದು ಪರಿಗಣಿಸಲಾದ ಪರಾಶರನು ಪರಾಶರಹೊರಾ ಎಂಬ ಗ್ರಂಥವನ್ನು ರಚಿಸಿದರು. ಜೀವನ ವಿಚಾರಗಳು. ಸಪ್ತರ್ಷಿಗಳಲ್ಲಿ ಒಬ್ಬರಾದ ವಸಿಷ್ಠರಿಗೆ ಶಕ್ತಿ ಎಂಬ ಪುತ್ರನಿದ್ದರು. ಪರಾಶರನು ಹುಟ್ಟುವ ವೇಳೆಗೆ ಅವರ ತಂದೆ ಶಕ್ತಿಮುನಿಯನ್ನು ರಾಕ್ಷಸನು ಭಕ್ಷಿಸಿದ್ದ. ತಮ್ಮ ತಂದೆಯ ಮರಣದ ಕುರಿತು ತಿಳಿದುಕೊಂಡ ಪರಾಶರನು ವಸಿಷ್ಠನ ಸಲಹೆಯಂತೆ ಶಿವನ ಪೂಜೆಯನ್ನು ಕೈಗೊಂಡರು. ಶಿವನು ಪ್ರತ್ಯಕ್ಷವಾಗಿ ವರದಾನ ನೀಡಿದನು. ಇದರ ಫಲವಾಗಿ ಪರಾಶರನು ಸ್ವರ್ಗದಲ್ಲಿರುವ ತಮ್ಮ ತಂದೆಯನ್ನು ನೋಡಲು ಸಾಧ್ಯವಾಯಿತು. ತಂದೆಯ ಮೃತ್ಯುವಿಗೆ ಕಾರಣವಾದ ರಾಕ್ಷಸರನ್ನು ಸಂಹರಿಸಲು ಪರಾಶರನು ಪ್ರಚಂಡ ಯಜ್ಞವನ್ನು ಪ್ರಾರಂಭಿಸಿದರು. ಆ ಯಜ್ಞದಿಂದ ಸಾವಿರಾರು ರಾಕ್ಷಸರು ನಾಶವಾದರು. ಆದರೆ ಅವರು ತೃಪ್ತಿಯಾಗಲಿಲ್ಲ. ಅವರನ್ನು ಶಾಂತಗೊಳಿಸಲು ವಸಿಷ್ಠರು ಬಂದು ಸಮಾಧಾನಪಡಿಸಿದರು. ಅನಂತರ ಯಜ್ಞದ ಅಗ್ನಿಯನ್ನು ಹಿಮಾಲಯದ ಉತ್ತರ ಭಾಗದಲ್ಲಿ ಬಿಡುವ ಮೂಲಕ ಪರಾಶರನು ತೀರ್ಥಯಾತ್ರೆಗೆ ಹೊರಟರು. ವೇದವ್ಯಾಸನ ಜನನ. ತೀರ್ಥಯಾತ್ರೆಯ ವೇಳೆ ಪರಾಶರನು ಯಮುನಾ ನದಿಯಲ್ಲಿ ದೋಣಿ ಓಡಿಸುತ್ತಿದ್ದ ಮತ್ಸ್ಯಗಂಧಿ ಎಂಬ ಮೀನುಗಾರ್ತಿ ಯುವತಿಯನ್ನು ನೋಡಿ ಮೋಹಿತರಾದರು. ಅವರು ಆಕೆಗೆ ಕನ್ಯಾತ್ವ ಭಂಗವಾಗದಂತೆ ಆಶ್ವಾಸನೆ ನೀಡಿ ದೇಹದ ದುರ್ವಾಸನೆಯೂ ಹೋಗುವಂತೆ ವರ ನೀಡಿದರು. ಆ ನಂತರ ಯಮುನಾ ನದಿಯ ತೀರವನ್ನು ಅಂಧಕಾರಮಯವಾಗಿ ಮಾಡಿ ಆಕೆಯೊಂದಿಗೆ ಸಂಭೋಗ ನಡೆಸಿದರು. ಈ ಸಮಾಗಮದಿಂದಲೇ ವೇದವ್ಯಾಸರು ಜನಿಸಿದರು. ರಚನೆಗಳು. ಪರಾಶರನು ವೇದಗಳ ಮೇಲೆ ವಿಶಿಷ್ಟ ಪಾಂಡಿತ್ಯ ಹೊಂದಿದ್ದರು. ಕೆಲವೊಂದು ಮಂತ್ರಗಳನ್ನು ಸ್ವತಃ ರಚಿಸಿರುವುದು ತಿಳಿದು ಬಂದಿದೆ. ಋಗ್ವೇದದಲ್ಲಿ ಅಗ್ನಿದೇವ ಮತ್ತು ಸೋಮದೇವನ ಕುರಿತು ಕೆಲವು ಸೂಕ್ತಿಗಳನ್ನು ಪರಾಶರನು ರಚಿಸಿದ್ದಾಗಿ ಉಲ್ಲೇಖಿಸಲಾಗಿದೆ. ಗ್ರಂಥಗಳು: ಪರಾಶರ ಸ್ಮೃತಿಶಾಸ್ತ್ರ, ಪರಾಶರ ಹೋರಾಶಾಸ್ತ್ರ, ಜ್ಯೋತಿಷ್ಯ, ಕೃಷಿ ಪರಾಶರ, ಕೃಷಿ ವ್ಯಾಸಾಯ, ವೃಕ್ಷ ಆಯುರ್ವೇದ, ಮರಗಳ ಆಯುರ್ವೇದ.